ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ದಲಿತರ ಪರವಾದಂತಹ ಅಹಿಂದ ಪರವಾದ ಸರ್ಕಾರ. ಇವತ್ತು ಏನು ಅವರು ಕೂಡ ಇವತ್ತು ದೇವರಾಜ ಅರಸರ ಒಂದು ಏನೋ ಅವರ ಒಂದು ಹಿನ್ನೆಲೆಯಿಂದ ಇವರು ಕೂಡ ಕೆಲಸ ಮಾಡುವಂತ ಒಂದು ಎಲ್ಲ ಕಡೆ ಇದಿದೆ. ಅವ್ರು ನಿಜವಾಗಿಯೂ ಆ ಥರದ ಒಂದು ಮನೋಭಾವನೆ ಇದ್ದರೆ ಇವತ್ತು ಆ ಚರಂಡಿಗೆ ಅಥವಾ ಆ ಮರದ ಏನೋ ಆ ಕೊಳಕು ಗುಂಡಿಗೆ ಯಾರನ್ನು ಕಾರ್ಮಿಕರನ್ನು ಇಳಿಸಿ ಯಾರು ಕಾರಣರಾಗಿದ್ದಾರ, ಕಾಂಟ್ರಾಕ್ಟರ್ ಇರಲಿ ಅಥವಾ ಮಹಾನಗರ ಪಾಲಿಕೆಯ ಅಧಿಕಾರಿಗಳಿರಲಿ, ಅವರ ಬಗ್ಗೆ ಸರಿಯಾದಂತಹ ಕ್ರಮ ಜರುಗಿಸಬೇಕು. ಅವರನ್ನು ಕೆಲಸದಿಂದ ತಕ್ಷಣ ಅಮಾನತುಗೊಳಿಸಬೇಕು. ಹಾಗೇನೆ ಇವತ್ತು ನಮ್ಮ ಇದೇ ರೀತಿ ಪರಿಸ್ಥಿತಿ ಮುಂದುವರೆದರೆ ಇದರ ಬಗ್ಗೆ ನಾವು ಕರ್ನಾಟಕದಾದ್ಯಂತ ನಾವು ಮತ್ತೆ ಹೋರಾಟವನ್ನು ತೀವ್ರಗೊಳಿಸುವಂಥದ್ದು ಬಹಳ ಅಗತ್ಯ ಇದೆ. ಮತ್ತೆ ಇವತ್ತು ದಲಿತರನ್ನ ಈ ತರ ಇಂಥ ಒಂದು ಹೇಯ ಕೃತ್ಯ ಮಾಡಿ ಈ ತರದ ಇದು ಮಾಡ್ತೀವಿ ತಪ್ಪು. ಯಾಕಂದ್ರೆ ಸುಮಾರು ಇದು ಹಿಂದೆ ಕೂಡ ಅಷ್ಟೇ ದಲಿತರಿಂದ ಮಲ ಹೊರುವಂತ ಪದ್ಧತಿ ಇತ್ತು. ಇವತ್ತು ಅದು ಬಿಟ್ಟು ಇವತ್ತು ಬದಲಿಗೆ ಇವತ್ತು ಇಂಥ ಡ್ರೈನೇಜ್ ಇಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾವು ಈ ಮಹಾನಗರ ಪಾಲಿಕೆಯ ಮೇಯರಿಗೆ ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಒಂದು ವೇಳೆ ಇದೇ ರೀತಿ ಮುಂದುವರಿದರೆ ನೆಕ್ಸ್ಟ್ ನಿಮ್ಮ ಮನೆ ಮುಂದೆ ನಾವು ಈ ತರದ ಒಂದು ಪಂಜಿನ ಮೆರವಣಿಗೆ ನಡೆಸಿ ನಿಮ್ಮ ಮನೆ ಮುಂದೆ ಪಂಜಿನ ನಡೆಸೋದಕ್ಕೆ ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಮತ್ತೆ ನಿಮ್ಮ ಒಂದು ಮೇಯರಾಗಿ ನಿಮ್ಮ ಏನು ಕರ್ತವ್ಯ ಇದೆ ಅದನ್ನು ಒಂದು ಬಹಳ ಕ್ರಮಬದ್ಧವಾಗಿ ನೀವು ಅಥವಾ ಒಂದು ನಿಯಮಬದ್ಧವಾಗಿ ಪಾಲಿಸಿ, ಇಲ್ಲಾದ್ರೆ ನಿಮ್ಮನ್ನು ಆದಷ್ಟು ಬೇಗ ನಿಮ್ಮ ಅವಧಿ ಮುಗಿಯುವ ಮೊದಲೇ ನಿಮ್ಮನ್ನು ಮನೆ ಕಳಿಸಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಅಂತ ಹೇಳಿ ಕೇಳಿಕೊಂಡು ನಾವು ನಮ್ಮನ್ನು ಹೇಳುತ್ತಾ ಈ ಸಂದರ್ಭ.